ಎರುನಾನ ಕಂಟ್ರೋಲ್ ಮಲ್ಪಲೆ ಮರ ನಿಕ್ಲೆನತ್ತು, ಎರುನಾನ ಕಂಟ್ರೋಲ್ ಮಲ್ಪಲೆ ಮರ ನಿಕ್ಲೆನತ್ತು.
ಈ ಹಿಂದೆ ಕೂಡ ಪ್ರತಿ ವರ್ಷ ಈ ಕಂಬಳಕ್ಕೆ 5-5 ಲಕ್ಷ ರೂಪಾಯಿಯನ್ನು ಕೊಡುವಂಥ ಕೆಲಸ ಆಗ್ತಿತ್ತು ಸಭಾಧ್ಯಕ್ಷ ಸರ್ಕಾರದಿಂದ. ಮಾನ್ಯ ಮಂತ್ರಿಗಳು ಹಿರಿಯರಿದ್ದಾರೆ, ದಯಮಾಡಿ ಪ್ರತಿ ವರ್ಷ ನಾವು ಪ್ರಶ್ನೆ ಕೇಳುವುದಕ್ಕೆ ಪ್ರವಾಸೋದ್ಯಮ ಇಲಾಖೆಯಿಂದ 5-5 ಲಕ್ಷ ರೂಪಾಯಿಯನ್ನು ಪ್ರತಿ ವರ್ಷಕ್ಕೆ ನಿಗದಿ ಮಾಡಬೇಕು. ಈ ವರ್ಷ ಕೂಡ 95 ಲಕ್ಷ ಪರಿಶೀಲನೆ ಇದೆ ಅಂತ ಹೇಳಿದ್ದಾರೆ.
ಆಯ್ತು, ಏನಾಗ್ಬೇಕು ಹೇಳಿ ಈಗ.
1 ಕೋಟಿ 15 ಲಕ್ಷ ರೂಪಾಯಿ ಕೊರ್ಪುಲೇಖ ಮಲ್ಪೋಡು ಸಭಾಧ್ಯಕ್ಷರೇ, ಈರ್ಲ ಕಂಬಳ ಮಲ್ಪೋರು.
ಅವು ಕರೆಕ್ಟ್ ಪನ್ಲೆ, ಐನ್ ಪನ್ಲೆ.
ಇದು ಎಲ್ಲ ಜಾತಿ ಧರ್ಮದವರು ಸೇರಿ ಮಾಡುವಂಥ ಒಂದು ಕ್ರೀಡೆ, ಇದು ಸಾಂಸ್ಕೃತಿಕ ಕ್ರೀಡೆ. ದಯಮಾಡಿ ಮುಖ್ಯಮಂತ್ರಿ ಅವರು ಇದ್ದಾರೆ, ಪ್ರತಿ ವರ್ಷ 1 ಕೋಟಿ 15 ಲಕ್ಷ ರೂಪಾಯಿಯನ್ನು ಕೊಡಬೇಕು ಅಂತ ಈ ಸದನ ಮೂಲಕ ನಿಮ್ಮ ಮೂಲಕ ವಿನಂತಿ ಮಾಡ್ಕೊಳ್ತೀವಿ ಸಭಾಧ್ಯಕ್ಷ.
ಅಧ್ಯಕ್ಷರೇ, ಒಂದು ಸಣ್ಣದು.
ಸುನೀಲ್
ಈಗ ಕಂಬಳಕ್ಕೆ 24, 25ರಲ್ಲಿ ಸುನೀಲ್ ಅವರು ಅಧ್ಯಕ್ಷ ಕೊಟ್ಟರು, ಪರ್ಮಿಷನ್ ಕೊಟ್ಟರು ನನಗೆ.
ಆಯ್ತು, ಸುನೀಲ್ ಅನ್ನು ಮಾತಾಡ. ಅದು ಯಾವ್ದು ಒಬ್ಬರು ಮಾತಾಡಿ ಎಲ್ಲ ಮಾತಾಡ್ಲಿಕ್ಕೆ ಆಗ್ತದ ಪಲ್ಲೆ?
ಅಲ್ಲ, ಈಗ ಅವರು ಕೊಟ್ಟರು
ಅಧ್ಯಕ್ಷರೇ,
ಇದು
ಪರ್ಮಿಷನ್
ಮಾನ್ಯ ಅಧ್ಯಕ್ಷರೇ, ಮಾನ್ಯ
ಪ್ರಶ್ನೋತ್ತರ, ಒಬ್ಬರೇ ಮಾತಾಡಿ.
ನಮಗೆ.
ಅಧ್ಯಕ್ಷರೇ, ಮಾನ್ಯ ಸಚಿವರೇ, ಮಾನ್ಯ ಅಧ್ಯಕ್ಷರೇ, ಹಿಂದೆ ನಮ್ಮ ಸರ್ಕಾರದ ಕಾಲದಲ್ಲಿ ನಾವೆಲ್ಲ ಸಚಿವರಾಗಿದ್ದಾಗ ದಕ್ಷಿಣ Kannada, ಉಡುಪಿ ಜಿಲ್ಲೆಯ ಎರಡೂ ಜಿಲ್ಲೆಗಳು ನಡೆಯುವಂತ ಎಲ್ಲ ಕಂಬಳಗಳಿಗೆ ತಲಾ 5 ಲಕ್ಷ ರೂಪಾಯಿ ಅನುದಾನವನ್ನು ನಾವು ಕೊಟ್ಟಿತ್ತು. ಕಳೆದ ಬಾರಿ ನೀವು ನಿಮ್ಮ ಉತ್ತರದಲ್ಲೇ ಹೇಳಿದಂತೆ ಕೇವಲ ದಕ್ಷಿಣ Kannada ಜಿಲ್ಲೆಯ ಮಾತ್ರ ಕಂಬಳಗಳಿಗೆ ನೀವು ಕೊಟ್ಟಿದ್ದೀರಿ, ಉಡುಪಿ ಜಿಲ್ಲೆಯ ಕಂಬಳಗಳಿಗೆ ಇದರಲ್ಲಿ ಅನುದಾನ ಬರಲಿಲ್ಲ. ಇದರಿಂದ ಒಂದು ತಾರತಮ್ಯದ ರೂಪದಲ್ಲಿ ಆಗುತ್ತೆ. ನಮ್ಮ ಎರಡೂ ಜಿಲ್ಲೆಗಳು ಕಂಬಳದಲ್ಲಿ ಬಹಳ ಪ್ರಸಿದ್ಧಿಯನ್ನು ಪಡೆದಿರುವಂತದ್ದು ಪ್ರವಾಸೋದ್ಯಮದ ದೃಷ್ಟಿಯಿಂದ ಮತ್ತು ಗ್ರಾಮೀಣ ಜನರಿಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಒಂದು ಆಕರ್ಷಣೀಯ ಕ್ರೀಡೆ 4 ತಿಂಗಳುಗಳ ಕಾಲ. ನಾನು ಅದಕ್ಕೆ ಮಾನ್ಯ ಅಶೋಕ್ ರೈ ಅವರು ಏನು ಉಲ್ಲೇಖ ಮಾಡಿದ್ರು, ಇದಕ್ಕೆ ಬಜೆಟ್ನಲ್ಲೇ ಪ್ರತಿ ವರ್ಷ ಒಂದು ಅನುದಾನವನ್ನು ನಿಗದಿ ಮಾಡಿ ಜಿಲ್ಲಾ ಕಂಬಳ ಸಮಿತಿಯಿಂದ ನಿಗದಿಯಾಗಿರುವಂತಹ 25 ಕಂಬಳಗಳಿಗೆ ತಲಾ 5 ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಪ್ರತಿ ವರ್ಷ ಇದನ್ನು ಮಾಡ್ಲಿಕ್ಕೆ ಆಗಲ್ಲ.
ಆಯ್ತು
ಒಂಜಿ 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 ಅಧ್ಯಕ್ಷ,
ಆಗ ಎರಡು ಜಿಲ್ಲೆಗಳಿಗೆ ಹಂಚಿ, ಒಂದ್ ಜಿಲ್ಲೆಗಳಿಗೆ ಹಂಚಿದ್ರೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಎರಡು ಜಿಲ್ಲೆಗಳಿಗೆ ಹಂಚಿ
ಅಧ್ಯಕ್ಷರೇ,
ಆಯ್ತು,
ಜಿಲ್ಲಾಧಿಕಾರಿಗಳ ಮುಖಾಂತರವೇ ಇದನ್ನು ಕೊಟ್ರೆ ಕಂಬಳ ಸುಸೂತ್ರವಾಗಿ ನಡೀಲಿಕ್ಕೆ ಸಾಧ್ಯ ಇದೆ. ಇವತ್ತು ಅದರ ನಿರ್ವಹಣೆ ಮಾಡೋದೇ ಬಹಳ ಕಷ್ಟ. ನಾವೆಲ್ಲ ಅಧ್ಯಕ್ಷರುಗಳದಕ್ಕೆ ನಾವು ಒಂದೊಂದು ಕಂಬಳಗಳನ್ನ, ಮಾನ್ಯ ಅಧ್ಯಕ್ಷರು ಕೂಡ, ಒಂದು ನಿಮಿಷ ಸರ್, ಮಾನ್ಯ ಅಧ್ಯಕ್ಷರು ಕೂಡ ಅದಕ್ಕೆ ಒಂದು ಕಂಬಳವನ್ನು ನಡೆಸ್ತಾರೆ, ನಾನು ಕೂಡ ಒಂದು ಕಂಬಳವನ್ನು ನಡೆಸ್ತೇನೆ.
ಅವೇ ಪ್ರಶ್ನೋತ್ತರ.
ದಯಮಾಡಿ ಕಂಬಳಕ್ಕೆ 5 ಲಕ್ಷ ರೂಪಾಯಿಯನ್ನ ಸರ್ಕಾರ ಪ್ರೋತ್ಸಾಹಧನದಲ್ಲಿ ಕೊಟ್ರೆ, 5 ಲಕ್ಷದಲ್ಲಿ ಕಂಬಳ ನಡೆಯಲ್ಲ. ಇದಕ್ಕೆ ಪ್ರೋತ್ಸಾಹಧನದಲ್ಲಿ ಸರ್ಕಾರ ಕೊಟ್ರೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಟೂರಿಸಂ ಆಗ್ಲಿಕ್ಕೆ ಸಾಧ್ಯ ಇದೆ, ಗ್ರಾಮೀಣ ಕ್ರೀಡೆಯನ್ನ ಪ್ರೋತ್ಸಾಹಿಸಂತ ಆಗುತ್ತೆ.
ಮನೆ ಮಂತ್ರಿಗಳು
ಇದಕ್ಕೊಂದು ವಿಶೇಷವಾದಂತ ಕಾಳಜಿಯನ್ನ ಸರ್ಕಾರ
ಅಧ್ಯಕ್ಷರೇ, ಅಧ್ಯಕ್ಷರೇ,
ಅವೇ
ಕೊಡಬೇಕು.
ಒಂದೇ ಮಿನಿಟ್, ಒಂದೇ ಮಿನಿಟ್, ಒಂದೇ ಮಿನಿಟ್.
ಪ್ರಶ್ನೆ ಅದೇ ಅಲ್ವಾ?
ಒತ್ತಿ
ಅಧ್ಯಕ್ಷರೇ,
5-5 ಲಕ್ಷ ಕೊಡಿ ಅಂತಲ್ಲ, ಬೇರೆ ಏನಾದ್ರು
ಅಧ್ಯಕ್ಷರೇ,
ಅಲ್ಲ, ಒಂದೊಂದು ನಿಮಿಷ,
ಉಂಟಾ?
ಒಂದು ಸಣ್ಣ ವಿಷಯ.
ಒಂದೊಂದು ನಿಮಿಷ ಅವಕಾಶ ಕೊಡಿ, ಒಂದೊಂದು ನಿಮಿಷ.
ಈಗ ದಕ್ಷಿಣ Kannada ಜಿಲ್ಲೆಗೂ ಎಲ್ಲರಿಗೂ ಕೊಡ್ಲಿಲ್ಲ, ಯಾರು ಬಲಾಢ್ಯರಿದ್ದಾರೆ ಅವ್ರಿಗೆ ಕೊಟ್ಟಿದ್ದಾರೆ.
ಆಯ್ತು, ಅದನ್ನೇ ಉತ್ತರ ಕೊಡ್ತಾರೆ. ಅದನ್ನ ಅಶೋಕರ ಹೇಳಿದ್ದೀಗ,
ನಮ್ದಲ್ಲಿ ನನ್ನ ಕ್ಷೇತ್ರದಲ್ಲಿ 4 ಕಂಬಳ ಇದೆ,
ಅಲ್ಲ
ಅದನ್ನೇ ಅಶೋಕ ಉತ್ತರ ಕೇಳಿ, ಉತ್ತರ ಕೇಳಿ ಅಲ್ಲ,
ಒಂದಕ್ಕೆ ಮಾತ್ರ ಕೊಟ್ಟಿದ್ದಾರೆ, 4 ಕೊಡ್ಲಿಲ್ಲ. ಇಲ್ಲ, ಯಾಕಂದ್ರೆ
ಅಧ್ಯಕ್ಷ, ಅಧ್ಯಕ್ಷರೇ,
ಉತ್ತರ ಕೇಳಿ ಫಸ್ಟಿಗೆ.
ಇದರಲ್ಲಿ ಎಲ್ಲ ದಕ್ಷಿಣ Kannada ಕೊಡ್ಲಿಲ್ಲ, ಯಾರು ಬಲಾಢ್ಯರಿದ್ದಾರೆ,
ಅಧ್ಯಕ್ಷರೇ,
ಅದನ್ನೇ ತಾವು ಹೇಳಿದ್ದೀರಿ, ಅದನ್ನೇ ಅವರು ಹೇಳಿದ್ದಾರೆ, ಎಲ್ಲರಿಗೂ ಕೊಡಿ ಅಂತೇಳಿ.
ಪೊಲಿಟಿಕಲ್ ಬಲಾಢ್ಯ ಅವರಿಗೆ ಕೊಟ್ಟಿದ್ದಾರೆ. ಅದು ಯಾವ ಮಾನದಂಡದಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳಿ.
ಅಧ್ಯಕ್ಷರೇ, ಅಧ್ಯಕ್ಷ, ಒಂದೇ ನಿಮಿಷ. ನೀವು ಗೌರವಾಧ್ಯಕ್ಷರಾಗಿದ್ದಂತ ಕಂಬಳಕ್ಕೆ ಕೊಟ್ಟಿದ್ದಾರೆ, ರಾಜೇಶ್ ನಾಯ್ಕರು ಗೌರವಾಧ್ಯಕ್ಷರಾಗಕ್ಕೆ ಕೊಟ್ಟಿಲ್ಲ, ವೇದವ್ಯಾಸ ಕಾಮತ್ರು ಗೌರವಾಧ್ಯಕ್ಷರಾಗಕ್ಕೆ ಕೊಟ್ಟಿಲ್ಲ, ಜಯ ವಿಜಯ ಜೋಡುಕೆರೆ ಕಂಬಳ ಸಮಿತಿ ಜಪ್ಪಿನ ಮೊಗರು ನಾನು ಗೌರವಾಧ್ಯಕ್ಷ ಕೊಟ್ಟಿಲ್ಲ.
ಓಕೆ, ಅದನ್ನೇ ಈಗ ಅಶೋಕ್ ರಾಯ್ ಹೇಳಿದ್ದಾರೆ, ಅಶೋಕ್ ರಾಯ್ ಅದನ್ನೇ ಹೇಳಿದ್ದಾರೆ. ಆಯ್ತು
ಹಾಗೆ ತಾರತಮ್ಯ ಮಾಡಬೇಡಿ, ಎಲ್ರಿಗೂ ಕೊಡಿ
ಅದೇ ನಮ್ಮ ಬೇಡಿಕೆಯಲ್ಲಿ ಎಲ್ಲದಕ್ಕೂ
ಆಯ್ತು, ಅದಕ್ಕೆ
ಅಂತ ಕೇಳ್ತಾ ಇದ್ದೇವೆ.
ಕೊಡಬೇಕಂತ ನಮ್ಮ ಬೇಡಿಕೆ ಇರುವುದು.
ಮಂತ್ರಿ ಉತ್ತರ ಕುಲ್ಲಬ್ರ.
ಈಗಾಗಲೇ ನಾನು ಸಹ ಒಂದು ಕಂಬಳ ಸಮಿತಿ ಅಧ್ಯಕ್ಷ.
ಹೌದಪ್ಪ,
ಕಂಬಳ ಅಂತ ಹೇಳಿದರೆ ಅದರಲ್ಲಿ ಯಾವುದೇ ರಾಜಕಾರಣ ಇಲ್ಲ. ಅದು ತುಳುನಾಡು ಹೇಳೋದು ಕೇಳಿ ಸರ್, ತುಳುನಾಡಿನ ಒಂದು ಸಂಸ್ಕೃತಿ ಮತ್ತು ಸಂಪ್ರದಾಯ ಪಾರಂಪರಿಕವಾಗಿ ನಡೆದುಕೊಂಡು ಬಂದಂತ ಒಂದು ಸಂಸ್ಕಾರ ಸಂಸ್ಕೃತಿ ಅದು.
ಅವು ಏನು ಅದು ಹೇಳಿದ್ದಾರೆ ಅದು ನಿಮ್ಗೆ ಏನು ಬೇಕು ಹೇಳಿ.
ಆದ್ದರಿಂದ ಇದರಲ್ಲಿ ಕೊಡುವಾಗ ತಾರತಮ್ಯ ಮಾಡದೆ, ರಾಜಕೀಯ ಮಾಡದೆ ಎಲ್ಲರಿಗೂ ಹಿಂದಿನಿಂದ ನಡೆದುಕೊಂಡು ಬಂದ ಕಂಬಳದವರಿಗೆ ಕೊಡಬೇಕು.
ಓಕೆ ಮಾನ್ಯ ಮಂತ್ರಿ
ಈಗ ಅಕಾಡೆಮಿ ಮಾಡಿದ್ದೀರಿ, ಮತ್ತೆ ಪ್ರಾಧಿಕಾರ ಮಾಡಿದ್ದೀರಿ, ಇದು ಹೇಗೆ ಮಾಡಿದ್ದು ಸಂತೋಷ ನಮಗೆ, ಅದರಲ್ಲಿ ನಮಗೇನು ದುಃಖ ಇಲ್ಲ. ಆದರೆ ಮಾಡಿದ ವ್ಯವಸ್ಥಿತ ರೀತಿಯಲ್ಲಿ ಅದು ಆಗಬೇಕು, ಯಾವ ಆಧಾರದ ಮೇಲೆ ಅದಾಗಿದೆ.
ಆಯ್ತು. ಮನ
ಮತ್ತೆ ಎಲ್ಲಾ ಕಂಬಳಗಳಿಗೆ ನೀವು ಅನುದಾನಗಳನ್ನು ಕೊಡುವಂತಹದ್ದು, ಮೊನ್ನೆ ಮೊನ್ನೆ ಆದ ಕಂಬಳಗಳಿಗೆ ನೀವು ಕೊಡ್ತೀರಿ, 2 ವರ್ಷದ ಹಿಂದೆ ಆದ ಕಂಬಳಗಳಿಗೆ, 25-30 ವರ್ಷಗಳಿಂದ ಆದಂತಹ ಬಂಟ್ವಾಳದ ಕಂಬಳಕ್ಕಿಲ್ಲ, ಇನ್ನು ಕೆಲವಾರು ಕಂಬಳಕ್ಕಿಲ್ಲ ಅಂತ ಹೇಳಿದ್ರೆ ಎಲ್ಲಾ ಕಂಬಳಗಳು ಅನುದಾನವನ್ನು ಕೊಡುವಂತಹ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡಬೇಕು ಅಂತ ಮಾನ್ಯ ಅಧ್ಯಕ್ಷರ ಮೂಲಕ ಮಾನ್ಯ ಮಂತ್ರಿಗಳಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಆ ಉತ್ತರ ಕೊರಡಿ, ನೀವು ಮಾತಾಡಿ. ಉಮನಾಥ್ ಉಮನಾಥ್ ಕೋಟೆನವರೇ ಆಯ್ತು. ಓಕೆ
ಅಶೋಕ್ ರೈ ಅವರು ಒಮ್ಮೆಲ್ಲ 10 ಬಾರಿ ನನಗೆ ಈ ವಿಷಯವಾಗಿ ಮಾತನಾಡಿದ್ದಾರೆ. ಅವರು ಅಷ್ಟೇ ಬಿಡಲಿಲ್ಲ, ಮತ್ತೆ ಹೋಗಿ ಸ್ಪೀಕರ್ ಕಡೆಯಿಂದ ಮಾತಾಡಿಸಿ ನೀವು ಇದು 10ಕ್ಕೆ ರಿಸ್ಟ್ರಿಕ್ಟ್ ಮಾಡಬೇಡಿ, ಅದನ್ನು 20ಕ್ಕೆ ಏರಿಸಬೇಕು ಅಂಥೇಳಿ ಒತ್ತಾಯನೂ ಮಾಡಿಸಿದರು. ತಮ್ಮೆಲ್ಲರದು ಅದೇ ರೀತಿಯಾಗಿರ್ತಕ್ಕಂಥ ಇಚ್ಛೆ ಇತ್ತು. ಈಗಾಗಲೇ ರಾಜ್ಯ ಸರ್ಕಾರ ನಿರ್ಣಯ ಮಾಡಿದೆ, 20 ಕಂಬಳಗಳಿಗೆ ನಾವು ತಲಾ 5 ಲಕ್ಷ ರೂಪಾಯಿ ಅಂತೇಳಿ ಮಂಜೂರಿ ಮಾಡಬೇಕು ಅಂತೇಳಿ. ಹಾಗೂ ಒಂದು ಸೆಕೆಂಡ್
ಅಧ್ಯಕ್ಷರ, 23 ಕಂಬಳ, 23,
ಆತಪ್ಪ ಕುಲ್ಲ ಮಾರ ಅರ್ಜೆಂಟ್ ಮಲ್ಪ ಚಾಲ್ ಕಂಬಳನ ಮೂಲ ಕಂಬಳನ
ಇದರ ಬಗ್ಗೆ ಈ ಹಣ ಬಿಡುಗಡೆ ಮಾಡೋದ್ರ ಬಗ್ಗೆ ಈಗಾಗಲೇ ನಾವು ಆರ್ಥಿಕ ಇಲಾಖೆಗೆ ಕಡತ ಕಳಿಸಿದ್ದೇವೆ. ಆ 20 ನಾವೇನು ರೆಕಮೆಂಡ್ ಮಾಡಿದ್ದೀವಿ, 20ಕ್ಕೂ ಬಿಡುಗಡೆ ಮಾಡ್ತೀವಿ. ಅದರಲ್ಲಿ ಪ್ರಯಾರಿಟಿ ಯಾವ್ದು ಕೊಡಬೇಕು? ಈಗ ಸುನೀಲ್ ಕುಮಾರ್ ಅವರ ಅಧ್ಯಕ್ಷ ಇದ್ದದ್ದನ್ನು ಬಿಟ್ಟು ಮತ್ತೊಬ್ಬರಿಗೆ ಬೇಕಾದ್ರೆ ಕೊಡೋಣಂತ. ಆದರೆ ಇರುವ ಅರ್ಜಿ ನಿಮ್ಮ 20, ಅಂಥದ್ರೊಳಗೆ 20ಕ್ಕೂ 23,
23, 23 ಅಧ್ಯಕ್ಷರೇ,
23.
ಇಲ್ಲ ಮಾನ್ಯ ಅಧ್ಯಕ್ಷರೇ, ಸದನ
23 ಕಂಬಳ.
ಒಂದು ಸೆಕೆಂಡ್ 23 ಅಧ್ಯಕ್ಷರೇ.
ಸೀನಿಯಾರಿಟಿ ಮೇಲೆ ಕೊಡ್ಲಿ, ಸೀನಿಯಾರಿಟಿ.
ಒಂದು ವೇಳೆ ತಾವು ಒಪ್ಪೋದಾದರೆ ಅಧ್ಯಕ್ಷರು ಮತ್ತೆ ಹೇಳ್ತಾ ಇದ್ದಾರೆ ಅದು 23 ಆಗಬೇಕು ಅಂತೇಳಿ. 23 ಕಂಬಳಗಳಿಗೆ ತಲಾ 5 ಲಕ್ಷ ರೂಪಾಯಿದಂತೆ ಕೊಡ್ತೀವಿ.
ಓಕೆ, ಇಡೀ ನಮ್ಮ ಕಂಬಳ ಪ್ರೇಮ ಧನ್ಯವಾದಗಳು ಒಂದು. ಮತ್ತೆ ನಮ್ಮ ಜನವರಿ 10ಕ್ಕೆ ನಮ್ಮ ಕಂಬಳ ಕ್ಷೇತ್ರದಲ್ಲಿ ತಾವೆಲ್ಲರೂ ಕೂಡ ಬರಬೇಕು. ಈಗ ಗೋಪಾಲ ಯಾಕೆ
ಅಧ್ಯಕ್ಷರೇ, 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 ಒಂದ್ ನಿಮಿಷ ಅಧ್ಯಕ್ಷರ,
ಎಲ್ಲ ಕಂಬಳ ಸಮಿತಿಯ
ಗೋಪಾಲ ಯಾಕೆ
ಅದೇ ಒಂದ್ ನಿಮಿಷ ಅಧ್ಯಕ್ಷರೇ.
ಪರವಾಗಿ ನಿಮಗೆ ಅಭಿನಂದನೆಗಳು.
ಅಧ್ಯಕ್ಷರೇ,
ಕಳೆದ ಬಾರಿ ಕೂಡ ಒಂದ್ ನಿಮಿಷ, ಕಳೆದ ಬಾರಿ ಕೂಡ ಮಾನ್ಯ ಮಂತ್ರಿಗಳು 23 ಕಂಬಳಗಳಿಗೆ ಕೊಡ್ತೀನಂತ ಸದನದಲ್ಲಿ ಹೇಳಿದ್ದಾರೆ. ಆನಂತರ ಕೊಟ್ಟಿರುವಂಥದ್ದು 10. ತಾವುಗಳು ಮುಖ್ಯಮಂತ್ರಿಯವರು ಇದ್ದಾರೆ, ದಯಮಾಡಿ ಇದನ್ನು ಬಜೆಟಲ್ಲಿ ಸೇರಿಸುವ ಮುಖಾಂತರ ಮುಖ್ಯಮಂತ್ರಿಗಳು ಒಂದು ಮಾತನ್ನು ಹೇಳಿ 23 ಕಂಬಗಳಿಗೆ ಕೊಡುವಾಗೆ ಆಗಬೇಕು ಅಧ್ಯಕ್ಷರೇ.
ಆವಪ್ಪ ಅದು ಆಯ್ತು ಹೇಳಿದ್ರಲ್ಲ, ಪನ್ನೇನ ದಯ ಪನ್ಪಾರು, ಪನ್ನೇನ ದಯ ಪನ್ಪಾರು.
ಆತಲ್ಲ ಅತ್ತ ಅಧ್ಯಕ್ಷರೇ, ಈರ್ಲ ಕಂಬಳ ಮಲ್ಪೋರು
ತಾರತಮ್ಯ ಆಯ್ನೆಟ್ ಪನ್ಪುನತ್ತ,
ಆ ಗೋಪಾಲ ಯಾಕೆ
ಎಲ್ಲ ಕಂಬಳ ಮಲ್ಪೆ ನಮ್ಮ ಮಾತೆಲ್ಲ ಇದು
ತಾರತಮ್ಯ ಆಯ್ನೆಟ್ ಪನ್ಪುನತ್ತ,
ಅವ ಮಾರ
ನಾಲ್ಕು ಜನ ಇಲ್ಲೊಂದು ಕೇಂದ್ರ
ತಾರತಮ್ಯ ಪನ್ಪು
ಕಂಬಳದ ಮೂಲ ಮಲ್ಪಚ್ಚಿ
ಅಧ್ಯಕ್ಷರೇ.
ಇರೆಗೆ ತಿಕ್ಕೊಂಡು ಎಂಗ್ಲ ತಿಕ್ಕುಜಿ ಬಣದಾಡ.
ಈ ಹೇಳಿದ್ರಲ್ಲ ಕೊಟ್ಟವಂತೇಳಿ ಎರು ನಾನು ಕಂಟ್ರೋಲ್ ಮಲ್ಪ ಮಾರ ನಿಕ್ಲೇನತ್ತು.